ನಾನು ಟ್ರೇಲರ್ ನೀವು ನೋಡಿದ್ರಿ. ಈ ಟ್ರೇಲರ್ ಕಾರ್ಯ ಆ, ಕಾರ್ಯಕ್ರಮಕ್ಕೆ ಆ, ಇಷ್ಟು ಸಂಖ್ಯೆಯಲ್ಲಿ ಬಂದಿರುವ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ thank you ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಈ ಸಿನಿಮಾ ಬಂದಿದೆ ಅನ್ನೋದನ್ನ ಜನರಿಗೆ ತಲುಪಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. Thank you, ಅದು ಮೊದಲನೇದು. ಎರಡನೇದು, ಇಲ್ಲಿ ಆ, ಈ ಸಿನಿಮಾಗೆ ಹಣ ಹಾಕಿದ್ದು ಜಿಯೋ ಸ್ಟುಡಿಯೋಸು, ಜ್ಯೋತಿ ದೇಶಪಾಂಡೆ ನನ್ನ ಬಾಸ್ ಮತ್ತು ಈ ಸಿನಿಮಾದ ನಿರ್ಮಾಪಕರು. ಆ, ಅನೇಕ ಸೂಪರ್ ಹಿಟ್ ಸಿನಿಮಾಗಳನ್ನು ಅವರು ಈ ವರ್ಷ ಕೊಟ್ಟಿದ್ದಾರೆ. ಇದು ಆ, ಈ ಸಿನಿಮಾದ ಮೂಲಕ ಕನ್ನಡದಲ್ಲಿ ಅವರ ಇನ್ನಿಂಗ್ಸ್ ತುಂಬಾ ದೊಡ್ಡದಾಗಿರ್ಲಿ ಇರತ್ತೆ ಅನ್ನೋ ಒಂದು ಹೋಪನ್ನ, ಆಸೆಯನ್ನ ಆ, ನಾನು ಇಟ್ಕೊಂಡಿದ್ದೀನಿ ಮತ್ತು ಅದು ಆಗತ್ತೆ ಅಂತ ಆ, ಆಸೆ ಪಡ್ತಾ ಇದ್ದೀನಿ. ಸೊ thank you ಜ್ಯೋತಿ. ಆ, ನೀವು ಈ ಸಪೋರ್ಟ್ ಕೊಡದೇ ಇದ್ರೆ ಕೋಟಿ ಥರದ ಸಿನಿಮಾವನ್ನ ಮೊದಲನೇ ಸಲ ನಿರ್ದೇಶನ ಮಾಡ್ತಾ ಇರುವ ನಾನು ಮಾಡಕ್ ಸಾಧ್ಯ ಆಗ್ತಾ ಇರಲಿಲ್ಲ. So Jio Studios, thank you. ಅದೇ ತರ ಅಲ್ಲಿ ಇನ್ನೊಂದು ಲೋಗೋ ಕಾಣಿಸ್ತಾ ಇದೆ, ವೈಷ್ಣವ್ ಸ್ಟುಡಿಯೋಸ್. ಪ್ರಕಾಶ್ ಮತ್ತು ತಶ್ವಿನಿ ಬಂದಿಲ್ಲ ಇಲ್ಲಿ. ನಾನು ಈ ಸಿನಿಮಾ ಮಾಡೋಣ ಅಂತ ತೀರ್ಮಾನ ಮಾಡಿದಾಗ ಗ್ರೌಂಡ್ ವರ್ಕ್ ಏನು ಗ್ರೌಂಡ್ ಅಲ್ಲಿ ನನಗೆ ಕೆಲಸ ಆಗ್ಬೇಕಾಗಿತ್ತು, ಆ ಕೆಲಸವನ್ನ ಒಂದು ಎಕ್ಸಿಕ್ಯೂಷನ್ ಅನ್ನ ಫ್ಲಾಲೆಸ್ ಆಗಿ ಮಾಡಿಕೊಟ್ಟಿದ್ದು ಪ್ರಕಾಶ್ ಮತ್ತು ತಶ್ವಿನಿ. ಆ, ಪ್ರಕಾಶ್ ಡೆಫಿನೆಟ್ಲಿ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ ಅಲ್ಲಿ ಇದ್ದಾರೆ, ಹಾಗಾಗಿ ಅವರು ಇವತ್ತು ಬಂದಿಲ್ಲ. ಆ, ಪ್ರಕಾಶ್, ನಿಮ್ ಸಿನಿಮಾಗೂ ಆಲ್ the best. ಜೊತೆಗೆ ನೀವು ನನಗೆ ಕೊಟ್ಟಿರುವ ಸಪೋರ್ಟಿಗೆ thank you. So ಇದು ಜಿಯೋ ಸ್ಟುಡಿಯೋಸ್ ಮತ್ತು ವೈಷ್ಣವ್ ಸ್ಟುಡಿಯೋಸ್ ಆಯಿತು. ಅದೇ ತರ ನಮಗೆ ಮ್ಯೂಸಿಕ್ ಸರೆಗಾಮ ಒಂದು ಮಟ್ಟಕ್ಕೆ ನಾ ಈ ಹಾಡುಗಳು ಇಷ್ಟು ಮಟ್ಟಕ್ಕೆ ಹಿಟ್ ಆಗಿವೆ ಅಂದ್ರೆ ಆ ಅವ್ರು ಆ ಕಂಪನಿ ಕೊಟ್ಟಿರುವ ಸಪೋರ್ಟ್ ಕೂಡ ಕಾರಣ. ಅದ್ ಅದಲ್ಲದೆ ನಾನು ಆಗ್ಲೇ ಹೇಳಿದೆ, ಹದಿನಾಲ್ಕನೇ ತಾರೀಕು ಆ, ನಮ್ಮ ಸಿನಿಮಾ ಕನಿಷ್ಠ ಒಂದು ಕರ್ನಾಟಕದಲ್ಲಿ ಒಂದು ಇನ್ನೂರ ಇಪ್ಪತ್ತೈದು ಸ್ಕ್ರೀನ್ಗಳು, ಮೊದಲನೇ ದಿನ ಒಂದು ಸಾವಿರ ಶೋಗಳು ಮಿನಿಮಮ್ ನನ್ನ ಲೆಕ್ಕದಲ್ಲಿ. ಸೊ ಅದನ್ನ ನೀವು ಆ ಧೈರ್ಯ ನೀವು ಕೊಡಬೇಕು ಜನ. ಬಟ್ ಅದನ್ನಂತೂ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಇಷ್ಟು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ತಾ ಇದೆ. ಅದೇ ತರ ಮುಂಬೈ, ಹೈದರಾಬಾದ್, ಚೆನ್ನೈ ಮತ್ತು ಕಾಸರಗೋಡ್ ಆ, ಈ ತರದ ಊರುಗಳಲ್ಲಿ, ಅಂದ್ರೆ ಕರ್ನಾಟಕದ ಆಚೆ ಕೂಡ ಆ, ಒಂದಷ್ಟು ಸ್ಕ್ರೀನ್ಗಳಲ್ಲಿ ಈ ಸಿನಿಮಾವನ್ನ ಬಿಡುಗಡೆ ಮಾಡಬೇಕು ಅನ್ನೋ ಪ್ಲಾನಿಂಗ್ ಇದೆ ಮತ್ತು ಅದು ಆಗತ್ತೆ ಅಂತ ಅನ್ಕೋತೀನಿ. ಅದೇ ತರ ಬಹುಶಃ ಒಂದು ವಾರದ ನಂತರ ಹದಿನಾಲ್ಕನೇ ತಾರೀಕು ಇಂಡಿಯಾ ರಿಲೀಸ್ ಅಂತ ಅನ್ಕೊಂಡ್ರೆ, ಇಪ್ಪತ್ತೊಂದನೇ ತಾರೀಕು America, U K, Middle East ಮತ್ತು ಆಸ್ಟ್ರೇಲಿಯಾ, ಸಿಂಗಾಪುರ್, ಈ ತರ ಅಂದ್ರೆ ಕನ್ನಡದ ಜನ ಇರ್ಬೋದಾದ ಈ ತರದ ಸಿನಿಮಾಗಳಿಗೆ ಒಂದು ಆಪಿಟೈಟ್, ಒಂದು ಆಸೆ, ಈ ತರದ ಸಿನಿಮಾವನ್ನ, ಕನ್ನಡದ ಸಿನಿಮಾವನ್ನ ನೋಡ್ಬೇಕು ಅನ್ನೋ ಕನ್ನಡಿಗರು ಜಗತ್ತಿನಾದ್ಯಂತ ಇದ್ದಾರೆ. ಅವರಿಗೆಲ್ಲ ಒಂದು ಅವಕಾಶ ಆಗೋದಕ್ಕೆ ಆ ಪ್ಲಾನ್ ಕೂಡ ನಡೀತಾ ಇದೆ. ಹಂಗೆ ಕೋಟಿ ಒಂದು ದೊಡ್ಡ ಮಟ್ಟದಲ್ಲಿ ರಿಲೀಸ್ ಅನ್ನ ಇನ್ನು ಕೇವಲ ಒಂದೇ ವಾರದಲ್ಲಿ ಮಾಡ್ತಾ ಇದೆ. ನೀವು ಇದನ್ನ, ಈ ಸಿನಿಮಾವನ್ನ ಗಮನಿಸಬೇಕು ಮತ್ತು ನೀವು ಆ, ಸಿನಿಮಾ ಮಂದಿರಕ್ಕೆ ಬಂದು ಈ ಸಿನಿಮಾವನ್ನ ನೋಡಿ ಆ, ನಮ್ಗೆ ನಮ್ಮ ಸಿನಿಮಾದ ನಮ್ಮ ಪ್ರಯತ್ನಕ್ಕೆ ನಿಮ್ಮ ರಿವ್ಯೂವನ್ನ, ನಿಮ್ಮ ಮೆಚ್ಚುಗೆಯನ್ನ ಅಥವಾ ನಿಮ್ಮ ಕ್ರಿಟಿಕಲ್ ರಿವ್ಯೂವನ್ನ ಏನೇ ಇರಲಿ ಅದು, ಯಾಕೆಂದ್ರೆ ಒಂದು ಸಿನಿಮಾ ಒಬ್ಬನ ಪರ್ಸ್ಪೆಕ್ಟಿವ್ ಅಲ್ಲಿ ನಡೆದಿರುತ್ತೆ, ಅದು ಜನರಿಗೆಲ್ಲ ಇಷ್ಟ ಆಗಬೇಕು ಅಂತಿಲ್ಲ. ಅದನ್ನ ನಿಮಗೆ ಮಾಡೋಕ್ಕಾದ್ರೆ I will be thankful. ನೀವು ಕೊಡುವ ಆ ಒಂದು ಮೆಚ್ಚುಗೆ ಅಥವಾ ಒಂದು ರಚನಾತ್ಮಕ ಟೀಕೆ ಅಥವಾ ಒಂದು ಸಪೋರ್ಟ್, ಈ ಇದರಲ್ಲಿ ಯಾವ್ದು ಬೇಕಾದರೂ ಆಗಿರಲಿ, ಅದು ಜಿಯೋ ಸ್ಟುಡಿಯೋಸ್ ಮಟ್ಟಿಗೆ, ನನ್ನ ಮಟ್ಟಿಗೆ ಹತ್ತಾರು ಸಿನಿಮಾಗಳನ್ನ ಮಾಡೋದಕ್ಕೆ ಒಂದು ದೊಡ್ಡ ಒಂದು ದೊಡ್ಡ ಶಕ್ತಿಯಾಗಿ ನನಗೆ ನಿಲ್ಲತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ಈ ಇಡೀ ಇದರಲ್ಲಿ ಇಷ್ಟೊತ್ತು ನೀವು ಇದನ್ನ ಇಲ್ಲಿ ನಮ್ಮ ಜೊತೆ ಮಾಡಿದ, ನಮ್ಮ ಜೊತೆ ಈ ಸಮಯವನ್ನ ಹಂಚ್ಕೊಂಡಿದ್ದಕ್ಕೆ. ಈಗ ನಾನು ಮೂರು ಜನರನ್ನ ಇಲ್ಲಿ ವೇದಿಕೆ ಕರೆಯಕ್ಕೆ ಇಷ್ಟಪಡ್ತೀನಿ. ಒಬ್ರು ಅಭಿ, ಪೃಥ್ವಿ ಮತ್ತು ತನುಜ. ಯಾಕೆಂದ್ರೆ ಎಷ್ಟೋ ಸಾರಿ ಏನಾಗುತ್ತೆ ಅಂದ್ರೆ ನಮ್ಮ ಫೋಕಸ್ಸು ನಾವು usually lead art actor, heroine ಈ ಥರ ಹೋಗ್ಬಿಡ್ತೀವಿ. ಆದರೆ ನಾನು ತುಂಬ ಕಾನ್ಫಿಡೆಂಟ್ ಆಗಿ ಹೇಳ್ಬಲ್ಲೆ, ಪುಟ್ಟ ಪುಟ್ಟ ಪಾತ್ರಗಳು, ಆದರೆ ಪೃಥ್ವಿ ಒಬ್ಬ ಹೀರೋ ಆಗಿ ಆ್ಯಕ್ಟ್ ಮಾಡಿದವರು, ಆದರೆ ಅವರು ಖುಷಿಯಿಂದ ಇಲ್ಲ ಬಂದು ಮಾಡ್ಕೊಡ್ತೀನಿ ಸರ್, ನನಗೆ ಈ ಪಾತ್ರ ಇಷ್ಟ ಆಯಿತು ಅಂತ ಒಂದು ರೋಲ್ ಮಾಡಿದ್ದಾರೆ. ಸೊ ಅವರ ಪಾತ್ರದ ಅವರ ಅವರ ಪಾತ್ರದ ಎರಡು ಸೀನ್ಗಳಂತೂ ನೀವು ತುಂಬಾ ಎಂಜಾಯ್ ಮಾಡ್ತೀರಾ, ಇಷ್ಟಪಡ್ತೀರಾ ಅನ್ನೋದು ಪಕ್ಕಾ ಗ್ಯಾರಂಟಿ ಇದೆ ನನಗೆ. ಅದೇ ತರ ತನುಜ ತಂಗಿ ರೋಲ್ ಮಾಡಿದ್ದಾರೆ ಕೋಟಿಗೆ, ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ, ಹೊಸ ಹುಡುಗಿ, ಸಿಕ್ಕಾಪಟ್ಟೆ ಲೈಫ್ ಇದೆ ಅದು. ಅಂಡ್ ಅಭಿ ನನ್ನ ಜೊತೆ ಈ ಹಿಂದೆನೂ ಕೆಲಸ ಮಾಡಿದ್ದಾರೆ ಅವರು ಟೆಲಿವಿಷನ್ ನಲ್ಲಿ, ಇಲ್ಲೂ ಕೂಡ ತುಂಬಾ ತೊಂದರೆ ಕೊಟ್ಟಿದ್ದೀನಿ ಅವರಿಗೆ ಡೇಟ್ಗಳ ವಿಷಯದಲ್ಲಿ. ಮೈಸೂರಲ್ಲಿ ಶೂಟ್ ಆಗೋದು, ಇಲ್ಲಿ ಬೆಂಗಳೂರಲ್ಲಿ ಸೀರಿಯಲ್ ಶೂಟ್ ನಡೆಯೋದು, ಸಿನಿಮಾ ಶೂಟ್ ನಡೆಯೋದು, ಇದರ ಮಧ್ಯೆ ಅವರನ್ನ ಅಲ್ಲಿ ಕರೆದು ಅವರನ್ನ ನಮ್ಮ ಟೀಮ್ನಲ್ಲಿ ಇಟ್ಕೊಂಡು ಅವರು ತುಂಬಾ ಅದ್ಭುತವಾಗಿ ಒಂದು ವಿಲನ್ಗೆ ಸೈಡ್ ಕಿಕ್ ರೋಲ್ ಅನ್ನ ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಸೊ ಇವರ ಈ ಮೂರು ಜನರನ್ನ ನೀವು ಇವರ ಆಕ್ಟಿಂಗ್ ಅನ್ನು ನೀವು ಗಮನಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. Tanuja, if you want to talk about ಏನೋ ಸೊ ಸಿನಿಮಾ ಬಗ್ಗೆ ಎರಡು ಮಾತು, ನಿಮ್ಮ ಪಾತ್ರದ ಬಗ್ಗೆ ಎರಡು ಮಾತು.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಜಾ ವೆಂಕಟೇಶ್. ಸೊ ನೀವೆಲ್ಲರಿಗೂ ನೀವೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಕೋಟಿ ಸಿನಿಮಾದಲ್ಲಿ ನಮ್ಮ ಅಣ್ಣನಿಗೆ ತಂಗಿ ಥರ ಮಾಡಿದ್ದೀನಿ. ಮಹತಿ ಅಂತ ನನ್ನ ಕ್ಯಾರೆಕ್ಟರ್ ಹೆಸರು. ಸೊ ಮಹತಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅನ್ನೋದಾದ್ರೆ, ನಿಮ್ಮ ಮನೇಲೆ ನಿಮ್ಮ ತಂಗಿ ಹೇಗಿರ್ತಾಳೆ ಅಂದರೆ ಒಂದು ಲೈವ್ಲಿ, ಬಬ್ಲಿ, ಸ್ವಲ್ಪ ತರಲೆ, ಸ್ವಲ್ಪ ತುಂಟು, ಸೊ ಅದೇ ಥರ ಒಂದು ಕ್ಯಾರೆಕ್ಟರ್. ಆ್ಯಂಡ್ ಪರಮ್ ಸರ್ ನನ್ನನ್ನು ನಂಬಿ ಇಷ್ಟು ಅಂದರೆ it is a important character in the film sir. So I am really grateful ನೀವು ನನಗೆ ಈ ಆಪರ್ಚುನಿಟಿನ ಕೊಟ್ಟಿದ್ದಕ್ಕೆ, ನನ್ನನ್ನು ನಂಬಿದ್ದಕ್ಕೆ. ಆ್ಯಂಡ್ ಚಿತ್ರಶ್ರೀ ಮ್ಯಾಮ್ಗೆ ಒಂದು ದೊಡ್ಡ thank you, because the way she has given her inputs ಇರ್ಬೋದು, ಪ್ರತಿಯೊಂದಕ್ಕೂ I am always grateful. And to the entire ನಮ್ಮ ಧನಂಜಯ ಅಣ್ಣ, ತಾರಮ್ಮ, ಮೋಕ್ಷ, ಆ, ನಮ್ಮ ಅಭಿ ಆ್ಯಂಡ್ ನನ್ನ ತಮ್ಮ ನಚ್ಚಿ, We all like ತುಂಬ ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ we actually got like ಒಂದು ಫ್ಯಾಮಿಲಿ ವೈಬ್ ಏನಿರುತ್ತಲ್ಲ, ನಮ್ಗೆ ಅಲ್ಲಿ ಸೆಟ್ಟಲ್ಲೇ ಸಿಕ್ತು. ಎಷ್ಟೋ ಸಲ ನಾವು, ನಾನು ತುಂಬ ಸಲ ಹೇಳ್ತಾ ಇದ್ದೀನಿ ಅಣ್ಣನಿಗೆ ಎಲ್ಲರಿಗೂ, when actors were not acting ಅಂತ, because it was just ಏನೋ ಒಂದು ಫ್ಲೋ ಅಲ್ಲಿ ಒಂದು ಫ್ಯಾಮಿಲಿ ಹೇಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಹೆಂಗಿರುತ್ತೆ ಒಂದು ಕಾನ್ವರ್ಸೇಷನ್, ಅದೇ ಥರ ಇರ್ತಾ ಇತ್ತು. ಒಂದು ಓನ್ಲಿ ಚೇಂಜ್ ಏನಂದ್ರೆ ಸರ್ ಕೊಟ್ಟಿರೋ ಡೈಲಾಗ್ಸ್ನ ಹೇಳ್ತಾ ಇದ್ವಿ ಅಷ್ಟೇ. ಬಟ್ ವೈಬು ಮತ್ತೆ ಎಲ್ಲ I think ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾ ನೋಡಿದ್ರೆ. ಆ್ಯಕ್ಚುಲಿ ತುಂಬ ನರ್ವಸ್ ಆಗಿದ್ದೀನಿ ಆ್ಯಂಡ್ ಆಲ್ಸೋ ತುಂಬ ಎಕ್ಸೈಟೆಡ್ ಆಗು ಇದ್ದೀನಿ.
ನರ್ವಸ್ ಆಗಿ ಇಷ್ಟೊಂದು ಮಾತಾಡ್ತಾ ಇದ್ದೀರಾ?
So yes, thank you so much for the opportunity also sir, thank you.
ಆ, ನಾನು ಅಕ್ಷಯ್, ದಯವಿಟ್ಟು ಬನ್ನಿ. ಸೊ ಅಕ್ಷಯ್ ಕೂಡ ಒಂದು ಪುಟ್ಟ role, but important role. So ಚೆನ್ನಾಗಿ ಮಾಡಿದ್ದಾರೆ ಇವರು. ನಮಗೆ ಟಿ ವಿಯಲ್ಲೂ ಕೆಲಸ ಮಾಡಿದವರು. ಸೊ ಪೃಥ್ವಿ, ಸಂಕ್ಷಿಪ್ತವಾಗಿ. ಹ್ಮ್
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೃಥ್ವಿ ಶಾಮನೂರ್ ಅಂತ. ಆ, ನಿಜವಾಗ್ಲೂ ಅಂದ್ರೆ ಆ, ಕೋಟಿ ಅನ್ನೋ ಒಂದು ಟೀಮಲ್ಲಿ ನಾನೊಬ್ಬ ಮೆಂಬರ್ ಆಗಿರೋದು ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ. ಆ, ಯಾಕಂದ್ರೆ ಆ, ಈ ಸಿನಿಮಾದಲ್ಲಿ ಮಾಡಿರೋ ನಾನು ನಚ್ಚಿ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ, ಧನಂಜಯಣ್ಣನ ತಮ್ಮನ ಪಾತ್ರ. ಸೊ ನಮ್ದು ಫ್ಯಾಮಿಲಿ ಏನಿದೆ, ಧನಂಜಯಣ್ಣ ಆಗಿರ್ಬೋದು, ತಾರಮ್ಮ, ನಾನು, ಆ, ತನುಜ, ನಾವು ಇನ್ಫ್ಯಾಕ್ಟ್ ನಿಜವಾದ ಲೈಫಲ್ಲೂ ಫ್ಯಾಮಿಲಿ ತರನೇ ಇದೀವಿ. ಆ, ನಾವು ಮಾತಾಡೋದು ಹಾಗೆ ಮಾತಾಡ್ತಾ ಇರ್ತೀವಿ. ಸಿನಿಮಾ ಅಂದ್ರೆ ಶೂಟಿಂಗ್ ಅಲ್ಲಿ ಬ್ರೇಕ್ ಸಿಕ್ಕಾಗೂ ಅಷ್ಟೇ, ಆ, ತಾರಮ್ಮನ್ ಕ್ಯಾರವನ್ ಅಲ್ಲಿ ಕೂತಿರ್ತೀವಿ, ಇಲ್ಲ ಧನಂಜಯಣ್ಣನ ಕ್ಯಾರವನ್ ಅಲ್ಲಿ ಕೂತಿರ್ತೀವಿ, ಅಷ್ಟು ಕೂತು ಹರಟೆ ಮಾಡ್ತಾ ಇರ್ತೀವಿ. ಆ, ಅಂದ್ರೆ ಆ, ಇಡೀ ಟೀಮ್ ಜೊತೆ ನಾನು ವರ್ಕ್ ಮಾಡಿದ್ದು ನನಗೆ ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ತು ಅಂತ ಹೇಳ್ಬೋದು. ಆ, ನಮ್ಮ ಮೋಕ್ಷ ಅವ್ರು ಆಗಿರ್ಬೋದು, ಅಭಿಷೇಕ್ ಅಣ್ಣ, ಆ, ಆಕಾಶ್ ಅವರು, ಆಮೇಲೆ ರಮೇಶ್ ಸರ್. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಸರ್ ಜೊತೆ ವರ್ಕ್ ಮಾಡಿದ್ದು. ಕ್ಲೈಮ್ಯಾಕ್ಸ್ ಅಲ್ಲಿ ಅಷ್ಟೇ ನಾನು ಆ, ಬಂದಿದ್ದು ಸರ್ ಜೊತೆ. ಅಂಡ್ ಮೇಜರ್ thanks ನಮ್ಮ ಪರಮೇಶ್ವರ್ ಸರ್ಗೆ, ಪರಮ್ ಸರ್ಗೆ ಹೇಳ್ಬೇಕು. Thank you sir, thank you so much. ಅಂದ್ರೆ ನಚ್ಚಿ ಅನ್ನೋದು ಒಂದು ಸಣ್ಣ ಪಾತ್ರ ಆಗಿರ್ಬೋದು, ಬಟ್ ಕೆಲವು ಒಂದು ಎರಡು ಸೀನ್ಸ್ಗಳಲ್ಲಿ ತುಂಬಾ ಇಂಪ್ಯಾಕ್ಟ್ ಮಾಡುವಂತ ಒಂದು ರೋಲ್ ಇದೆ. ಆ, ಅದನ್ನ ನಂಬಿರೋದಕ್ಕೆ thank you sir. And ಈ ತರದ ಒಂದು ದೊಡ್ಡ ಟೀಮ್ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡ್ತಾ ಇರೋದು, ಅಂದ್ರೆ ಒಂದು ದೊಡ್ಡ ಟೀಮ್, ದೊಡ್ಡ ಪ್ರೊಡಕ್ಷನ್ ಅಂತ. ಸರ್ ನನಗೆ ಆಕ್ಚುಲಿ ಸಿನಿಮಾ ಎಲ್ಲ ಮುಗಿದ್ಮೇಲೆ ಒಂದ್ಸರಿ ಫೋನ್ ಮಾಡಿದ್ರು, ಆ, ಪೃಥ್ವಿ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ಪ್ರಮೋಷನ್ ಎಲ್ಲ ಅಷ್ಟೇ ಚೆನ್ನಾಗಿ ಮಾಡೋಣ ಆ, ಅಂತ ಹೇಳಿ. ಆಮೇಲೆ ಲಾಸ್ಟಿಗೆ ಒಂದು ಮಾತು ಹೇಳಿದ್ರು, ನಾವೆಲ್ಲ ನಿಮ್ಗೆ ಚೆನ್ನಾಗಿ ನೋಡ್ಕೊಂಡಿದೀವಲ್ಲ ಅಂತ. ಸರ್ ಚೆನ್ನಾಗೆಲ್ಲ ಲಕ್ಸುರಿಯಸ್ ಆಗಿ ನೋಡ್ಕೊಂಡಿದ್ದೀರಾ sir, thank you so much. ಅಂದ್ರೆ ಆ, ಇಡೀ ಟೀಮ್ ನಮ್ ಕೋಟಿ ಅನ್ನೋ ಒಂದು ಚಿತ್ರ, ಆಮೇಲೆ ಮೊನ್ನೆ ರೀಸೆಂಟ್ ಆಗಿ ಕಲರ್ಸ್ ಕನ್ನಡದಲ್ಲಿ ಕೂಡ ನಮಗೆ ಪರ್ಫಾರ್ಮ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು ಸರ್. ಮೇ ಬಿ ನಾನು ಒಂದಿಷ್ಟು ಸಣ್ಣ ಪುಟ್ಟ ಸಿನಿಮಾ ಮಾಡಿ ಆ ವೇದಿಕೆ ಕಲರ್ಸ್ ಕನ್ನಡದಲ್ಲಿ ಪರ್ಫಾರ್ಮ್ ಮಾಡಕ್ಕೆ ಒಂದು ಐದಾರು ವರ್ಷ ಆಗ್ತಿತ್ತೇನೋ, ಆ ಟೈಮ್ ನ ಕಟ್ ಡೌನ್ ಮಾಡಿರೋದಕ್ಕೆ thank you sir, thank you so much.
ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರಿ ನೀವು actually.
Thank you ma'am, thank you so much. So ಇಡೀ ಜರ್ನಿ, ಕೋಟಿ ಜರ್ನಿ ಏನಿದೆ, ಆ, ಇದು ಆ, ನನ್ನ ಲೈಫಲ್ಲೇ ಒಂದು ಬ್ಯೂಟಿಫುಲ್ ಚಾಪ್ಟರ್ ಅಂತ ಹೇಳ್ಬೋದು. So thank you sir, thank you so much.
Yeah, so Akshay,
Sorry to interrupt. ನಾನು ಫಸ್ಟ್ ಟೈಮ್ ನಮ್ಮ ಟ್ರೇಲರ್ ನೋಡಿದ್ದು, ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ನಾನು. Even I want to watch the movie ನಾವು. ಸೊ I hope ನಿಮಗೂ ಎಲ್ಲ ಇಷ್ಟ ಆಗುತ್ತೆ ಮೂವಿ ಅಂತ. Fourteen June.
Akshay.
ಆ, ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಆ್ಯಂಡ್ ತಾರಮ್ಮ, ಧನುವಣ್ಣ ಆ್ಯಂಡ್ ರಮೇಶಣ್ಣ ಸರ್, ಮೊದಲನೇದಾಗಿ ನಿಮ್ಗೆ thanks ಹೇಳಬೇಕು. ಯಾಕಂದರೆ ನಿಮ್ಮದು ಕಾಲ್ ಬರ್ತಿದ್ದಂಗೆ ತುಂಬ ಖುಷಿ ಆಗ್ಬಿಟ್ಟಿದೆ. ಯಾಕಂದರೆ ನಿಮ್ಮನ್ನ ಡೈರೆಕ್ಟಾಗಿ ನೋಡೇ ಇರಲಿಲ್ಲ ನಾನು. ಡೈರೆಕ್ಟಾಗಿ ಕರೆದು ಆಫೀಸಿಗೆ ಮಾತಾಡಿಸಿದಾಗ ಇನ್ನೂ ಖುಷಿ ಆದೆ. ಸೊ ಇಲ್ಲ ಸರ್, ಮಾಡೇ ಮಾಡ್ತೀನಿ, ನೀವು ಕೇಳಿದ್ರಿ ಇದು ಓಕೆನಾ, ನೀವು ಮಾಡ್ತೀರಾ ಅಂತ. ಬಟ್ ನನ್ನ ತಲೆಯಲ್ಲಿ ಇದ್ದ ಥಾಟ್ಸ್ ಒಂದೇ, ನೀವು ಕರೆದು ಆ ಮಾತು ಹೇಳಿದ ತಕ್ಷಣ ನಾನು ಮಾಡಲ್ಲ ಅನ್ನೋ ಮಾತೇ ಇಲ್ಲ. ಸೊ ತುಂಬ ಖುಷಿ ಆದೆ and thank you so much. ಒಂದೇ ಒಂದು ಬೇಜಾರು ಆ ವಿಷಯ ಏನು ಅಂದರೆ, ನಾನು ಈ ಸಿನಿಮಾದಲ್ಲಿ ಕಡಿಮೆ ಡೇಸ್ ಮಾಡಿದೆ. ಇವ್ರನ್ನೆಲ್ಲ ನೋಡಿದ್ರೆ ಸ್ವಲ್ಪ ಬೇಜಾರು ಅನ್ಸುತ್ತೆ, ಅಯ್ಯೋ ಇನ್ನೂ ಒಂದಷ್ಟು ದಿನ ಶೂಟಿಂಗ್ ಮಾಡ್ಬೋದಾಗಿತ್ತಾ ಇದ್ದಿದ್ರೆ.
ಕೋಟಿ ಟೂ ಅಲ್ಲಿ ನೀವು ಇರ್ತೀರ ಬಿಡಿ ಜಾಸ್ತಿ.
ಆದಷ್ಟು ಬೇಗ ಈ ಕೋಟಿ ಹಿಟ್ಟಾಗಲಿ, ಇನ್ನೊಂದು ಮತ್ತಷ್ಟು ಸಿನಿಮಾಗಳು ಮಾಡಿ ಅದ್ರಲ್ಲಿ ನಮ್ಮನ್ನ ಸ್ವಲ್ಪ ಆ, ಜಾಸ್ತಿ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. And thank you so much sir.
Thank you Akshay. Abhi.
ಎಲ್ರಿಗೂ ನಮಸ್ತೆ, ನಾನು Abhishek Srikanth. First of all Param sir, thank you so much. Akshay ಹೇಳ್ದಂಗೆ ನಾವೆಲ್ಲ ಟಿ ವಿಲಿ ಕೆಲಸ ಮಾಡಿದವ್ರಿಗೆ ಪರಮ್ ಸರ್ ಅಂತ ಒಂದು ಬರೀ ಹೆಸರಷ್ಟೇ ಗೊತ್ತಿತ್ತು, ನೋಡಿರ್ಲಿಲ್ಲ ಅವ್ರು. ಆಬ್ವಿಯಸ್ಲಿ ವಾಸ್ ಕ್ಯಾಮ್ರಾ ಶೈ. ಎಲ್ಲರೂ ಹೇಳೋರು ಪರಮ್ ಸರ್ ತುಂಬಾ ಕೋಪ ಮಾಡ್ಕೋತಾರೆ, is a very perfectionist ಅದು ಇದು ಅಂತ. ಅದೇ ಭಯದಲ್ಲಿ ಪರಮ್ ಸರ್ನ ಮೀಟ್ ಮಾಡಕ್ ಹೋದೆ. ಆ, ಒಂದು ಆಕ್ಚುಲಿ ನನಗೆ ಈ ಕ್ಯಾರೆಕ್ಟರ್ ಶಿವ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದೀನಿ. ನನಗೆ ಆಕ್ಚುಲಿ ಬೇರೆ ಕ್ಯಾರೆಕ್ಟರ್ ಆಫರ್ ಮಾಡಿದ್ರು. ಸ್ಟಾರ್ಟಿಂಗ್ ಅಲ್ಲಿ it went good. Workshop ಕರೆದ್ರು. ವರ್ಕ್ಶಾಪ್ ಕರೆದಾಗ ಧನು ಅಣ್ಣ ಬಂದ್ರು. ಅವ್ರ ಜೊತೆ ಪರ್ಫಾರ್ಮ್ ಮಾಡ್ಬೇಕಾಗಿತ್ತು. And obviously such a big star, ಎಲ್ಲ ಮರ್ತೋದೆ. ಪರಮ್ ಸರ್ ನನಗೆ ಕರೆದ್ಬಿಟ್ಟು, ಅವತ್ತೆಷ್ಟು ಚೆನ್ನಾಗಿ ಮಾಡಿದ್ರಿ, ಇವತ್ತು ಏನಾಯ್ತು ಅಂತಂದ್ರು. ಅನ್ಕೊಂಡೆ ಹೋಯ್ತು ಗುರು ರೋಲು, ಮನೆ ಹೋಗೋಣ ಸುಮ್ಮನೆ ಅಂತ. ಬಟ್ ಒಂದ್ ವಾರ ಆದ್ಮೇಲೆ he called me and offered me a different role. Hopefully I've done justice to your to what you.
No no hundred percent Abhi, thank you.
Thank you sir, thank you.
Thank you, thank you very much. ನೀವು ಹೇಳ್ತಾ ಇದ್ರೆ ಎಲ್ಲರೂ ಒಂದು ಸಣ್ಣ ಸಣ್ಣ ಪಾತ್ರ ಆದ್ರೂ ಜನರಲ್ಲಿ ಮನ್ಸಿನಲ್ಲಿ ಉಳಿಯುವಂತಹ ಪಾತ್ರ ನಿಮ್ದಾಗಿರುತ್ತೆ ಅಂತ ನನಗೆ ಗೊತ್ತು. ಎಂಟೈರ್ ತಂಡಕ್ಕೆ very all the best. Thank you very much.
ಸಿನಿಮಾದಲ್ಲಿ ಈ ಸಿನಿಮಾವನ್ನ ನಾನು ಸುಮಾರು ಈಗ ಇಂಟರ್ವ್ಯೂಗಳನ್ನ ಕೊಡುವಾಗ ಕೇಳ್ತಾನೆ ಇದ್ದಾರೆ, ಈ ಸಿನಿಮಾವನ್ನ ಯಾಕೆ ನೋಡಬೇಕು ಅಂತ. ನಾನು ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ನಾನು ಒಂದೇ ಲೈನಲ್ಲಿ ಹೇಳಿದಾಗೆ ಕಂಟೆಂಟ್ ಡ್ರಿವನ್ ಕಮರ್ಷಿಯಲ್ ಕಾಂಟೆಂಟ್ ಇದೆ. ಇದು ಒಂದು ಹೊಸ ಪ್ರಯತ್ನ, ಅದಕ್ಕಾಗಿ ನೋಡಿ. ಅದಕ್ಕಿಂತ ಮುಖ್ಯವಾಗಿ ಡಾಲಿ ಧನಂಜಯ್ ಅವರ ಪರ್ಫಾರ್ಮೆನ್ಸ್, ಅದಕ್ಕಾಗಿ ನೀವು ಈ ಸಿನಿಮಾವನ್ನ ನೋಡಲೇಬೇಕು. ಯಾಕೆಂದ್ರೆ ಒಬ್ಬ ಒಬ್ಬ ಪ್ರಾಮಾಣಿಕ ನಿಯತ್ನ ಮನುಷ್ಯನನ್ನ ಯಾವುದೇ ಮ್ಯಾನ್ ಅಂದ್ರೆ ಒಂದು ಕ್ವರ್ಕಿನೆಸ್ ಇಲ್ಲದೆ ಇರುವಾಗ, ಯಾವುದೇ ಮ್ಯಾನರಿಸಮ್ ಕೊಡದೇ ಇರುವಾಗ ಅದನ್ನ ಒಂದು ಪವರ್ಫುಲ್ ಆಗಿ ತೆರೆ ಮೇಲೆ ತರೋದು ಬಹಳ ಸವಾಲಿನ ಕೆಲಸ. ಅದನ್ನ ಬಹಳ ಲೀಲಾಜಾಲವಾಗಿ ಅದ್ಭುತವಾಗಿ ಡಾಲಿ ಅವರು ಮಾಡಿದ್ದಾರೆ. Thank you Daali, ಏನು ಸೊ ನನ್ನ ಕೋಟಿ ಆಗಿದ್ದಕ್ಕೆ ಅಂಡ್ ಅದನ್ನ ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಕ್ಕೆ thank you. ಅದೇ ತರ ರಮೇಶ್ ಇಂದಿರಾ, ನಮ್ದು ಹಳೆಯ ಸ್ನೇಹ ಜಗಳ, ಅವರು ಸೈಕ್ ಅಂತ ನನ್ನ ಸೈಕ್ನ ಗುಣ ನನ್ನಲ್ಲೂ ಇದೆ ಅಂತ ಬಹುಶಃ ಅವ್ರಿಗೆ ಗೊತ್ತಿರುತ್ತೆ. ನಾಳೆ ಶೂಟ್ ಇದ್ರೆ ಕೆಲವು ಸಾರಿ ನಾನು ಅವ್ರಿಗೆ ಬರ್ಕೊಡ್ತಾ ಇದ್ದ ದಿನಗಳಲ್ಲಿ ನಾನು ಸೀನ್ ಕೊಡದೆ ಅವರ ಶೂಟ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದು ಇದೆ. ಹಾಗಾಗಿ ಆ ಅದನ್ನ ಆ ಸಿಟ್ಟನ್ನ ಅವ್ರು ಇವತ್ತು ಇಲ್ಲಿ ತೀರ್ಸ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಒಂದೇ ಒಂದ್ಸಾರಿ ಆಗಿತ್ತು ಅದಷ್ಟೇ, ಒಂದಿನ ಶೂಟ್ ಕ್ಯಾನ್ಸಲ್ ಆಗಿತ್ತು, ನಾನು ಸೀನ್ ಕೊಡದೆ. ಅದು ಬಿಟ್ರೆ ಬಹಳ ಪ್ರಾಮಾಣಿಕವಾಗಿ ಪ್ರಾಂಪ್ಟ್ ಆಗಿ ಕೊಡ್ತಾ ಇದ್ದೆ ಅಂತ ನೆನಪು ರಮೇಶ್. ಸೊ ರಮೇಶ್ ಈ ಸಿನಿಮಾದಲ್ಲಿ ಆ ಅಂದ್ರೆ ಇನ್ನೊಂದು ಲೆವೆಲ್ ತಗೊಂಡೋಗಿದ್ದಾರೆ. ನಾನು ಒಂದು ತರ ಈ ಪಾತ್ರವನ್ನ ಬರೆದ್ರೆ ರಮೇಶ್ ಅದನ್ನ ಪರ್ಫಾರ್ಮ್ ಮಾಡಿರುವ ರೀತಿಯನ್ನ ನೀವು ಖಂಡಿತ ಇಷ್ಟಪಟ್ಟೆ ಪಡ್ತೀರಾ ಅನ್ನೋದನ್ನ ನಾನು ಬಹಳ ಕಾನ್ಫಿಡೆಂಟ್ ಆಗಿ ಹೇಳ್ಬಲ್ಲೆ. ಮೂರನೇದು ತಾರಮ್ಮ, ಅಮ್ಮನ್ ರೋಲೇ ಮಾಡಿರೋದು, ಟಿಪಿಕಲ್ ಆಗತ್ತಲ್ವಾ ಅನ್ನೋ ಪ್ರಶ್ನೆ ಇತ್ತು. ಅಂಡ್ ಒಂಚೂರು ಇದು ಟಿಪಿಕಲ್ ಅಮ್ಮನ್ ರೋಲ್ಗಿಂತ ಅದ್ರಲ್ಲಿ ಒಂದು ಸಣ್ಣ ಎಲಿಮೆಂಟ್ ಇತ್ತು. ಅದನ್ನ ಅವ್ರಿಗೆ ಹೇಳಿದ್ರೆ ಅವರು ಶೂಟಿಂಗಿಗೆ ಬಂದಾಗ ಅವರೇ ಒಂದಷ್ಟು ಪ್ರಿಪೇರ್ ಆಗಿ ಬಂದ್ಬಿಟ್ಟಿದ್ರು. ಓ, ಈ ತರ ಇರುವ ಒಂದು ಕ್ಯಾರೆಕ್ಟರ್ ಹಿಂಗ್ ಬಿಹೇವ್ ಮಾಡುತ್ತೆ ಅನ್ನೋದನ್ನ ಅವರೇ ಪ್ರಿಪೇರ್ ಆಗಿ ಬಂದ್ಬಿಟ್ಟಿದ್ರು. ಅಂಡ್ ಅದನ್ನ ನೋಡಿ ನನಗೆ ಇಷ್ಟು ವರ್ಷಗಳ ನಂತರ ಆ, ಇಷ್ಟೊಂದು ಸಿನಿಮಾಗಳನ್ನ ಮಾಡಿದವರು, ರಾಷ್ಟ್ರ ಪ್ರಶಸ್ತಿಯನ್ನೇ ಗೆದ್ದವರು, ಅವರು ಕೂಡ ಈ ಲೆವೆಲ್ನ ಪ್ರಿಪರೇಷನ್ ಮಾಡ್ಕೊಂಡ್ ಬರ್ತಾರಲ್ಲ ಅಂತ ಖುಷಿ ಆಯ್ತು. Thank you Taramma. ಇದು ಈ ಈ ರೋಲಲ್ಲಿ ಸುಮಾರು ಜಗಳ ಎಲ್ಲ ಮಾಡಿದೀವಿ ತಾರ ನಾನು, ಬಟ್ ಅಂದ್ರೆ ಏಕವಚನದಲ್ಲೇ ಮಾತಾಡ್ಸ್ಕೊಳ್ಳೋದು ಇಬ್ಬರನ್ನ. ಬಟ್ ಪಾಯಿಂಟ್ ಏನು ಅಂದ್ರೆ, ಕೊನೆ ದಿನ ಒಂದು ವೆರಿ ಕೀ ಸೀನ್ ಇದೆ, ಅದ್ಭುತವಾಗಿ ಅದನ್ನು ಮಾಡಿ ಅಷ್ಟು ಜನ ನಾವೆಲ್ಲ ಗುದ್ದಾಡಿದ್ದಕ್ಕಿಂತ ಹೆಚ್ಚು ಹೊಗಳಿಕೆ ಅವ್ರಿಗೆ ಬಂದ್ಬಿಡತ್ತ ಅನ್ನೋದು ನನಗೊಂದು ಸಣ್ಣ ಹೊಟ್ಟೆ ಕಿಚ್ಚಿದೆ. ದಯವಿಟ್ಟು ಹಂಗೆ ಮಾಡಬೇಡಿ. ಧನಂಜಯ ಅವರನ್ನು ಗಮನಿಸಿ, ಸಾಹುಕಾರರನ್ನು ಗಮನಿಸಿ. ಸೊ ಅಷ್ಟು ಅದ್ಭುತವಾಗಿ ಆ ಆ ಸೀನನ್ನ ಅವರು ಪರ್ಫಾರ್ಮ್ ಮಾಡಿದ್ದಾರೆ. ಅದರಲ್ಲಿ ಅಂಡ್ ಆ ಸೀನ್ ನಡೀತಾ ಇರುವಾಗ ನನಗೆ ಇನ್ನೂ ನೆನಪಿದೆ, ಎರಡು ಗಂಟೆ ಮೈಸೂರು, ಮಳೆ ಬಂದಿತ್ತು, ಮಳೆ ನಾವು ಹಾಕಿದ್ವಿ. ಆ ಎರಡು ಗಂಟೆಗೆ ಒಂದು ಐವತ್ತು ಜನ ನಿಂತಿದ್ರು ಅಲ್ಲಿ, ಒಂದು ಮಾಸ್ಟರ್ ಶಾಟ್ ಇತ್ತು, ಅವ್ರು ಗೇಟಿಂದ ಹೊರಗಡೆ ಬರಬೇಕು, ಅಲ್ಲಿ ನಿಲ್ಬೇಕು, ಹೋಗ್ಬೇಕು. ಡಾಲಿ ಅವ್ರದ್ದು ಏನೋ ಒಂದು ರಿಯಾಕ್ಷನ್ ಇತ್ತು. ಅದು ಆ ಕತೆ ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ. ಆ ಐವತ್ತು ಜನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಆ ಅಂಡ್ ಚಪ್ಪಾಳೆ ಹೊಡೆದ್ರು ಜನ. ಸೊ ನನಗೆ ಬಹಳ ಆಶ್ಚರ್ಯ ಆಯಿತು. ಆಕ್ಚುಲಿ ಆವತ್ತು ನನಗೆ ಈ ಸಿನಿಮಾ ಆಗ್ತಾ ಇದೆ ಅಂತ ಅನ್ಸಿದ ಕ್ಷಣ ಅದು. Thank you Taramma ನಿಮ್ಮ ಪರ್ಫಾರ್ಮೆನ್ಸ್ಗೆ. ಆ ಚಪ್ಪಾಳೆ ನನ್ನ ಕತೆಗೆ ಬಂದಿರೋದಲ್ಲ, ಶಾರ್ಟ್ ಅಂತೂ ಮಾಮೂಲಿ ಆಗಿತ್ತು, ಅದು ಶಾರ್ಟಿಗೆ ಬಂದಿರೋದಲ್ಲ, ಅದು ನಿಮಗೆ ಮತ್ತು ಡಾಲಿ ಅವರ ಪರ್ಫಾರ್ಮೆನ್ಸಿಗೆ ಬಂದಿರೋದು. ಒಂದು ನಿಮಿಷದ ಒಂದೇ ಒಂದು ನಿಮಿಷದಲ್ಲಿ ನೀವು ಐವತ್ತು ಜನ ಎರಡು ಗಂಟೆಗೆ ನಿದ್ದೆಗಣ್ಣಲ್ಲಿರುವವರನ್ನ ಹಂಗೆ ಕ್ಯಾಪ್ಟಿವೇಟ್ ಮಾಡಬಹುದು ಅಂತಾದ್ರೆ, ಆ ಎರಡು ತಾಸು ನಲವತ್ತೊಂಬತ್ತು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡ್ ಇದೆ ನಮ್ಮ ಸಿನಿಮಾ. ಸ್ವಲ್ಪ ಒಂದು ಡೀಟೇಲ್ ಸಿನಿಮಾ ಇದು. ಖಂಡಿತವಾಗೂ ಆ ಸಿನಿಮಾವನ್ನ, ಸಿನಿಮಾದಲ್ಲಿ ಇವರ ಪರ್ಫಾರ್ಮೆನ್ಸ್ ನಿಮ್ಮನ್ನ ಮೆಚ್ಚುತ್ತೆ ಅನ್ನೋದ್ರಲ್ಲಿ ನನಗೆ ಯಾವುದೇ ಅನುಮಾನ ಇಲ್ಲ. Thank you Taramma. ಅದೇ ತರ ಮ್, ರಂಗಾಯಣ ರಘು ಇರ್ಬೋದು, ಸರ್ದಾರ್ ಸತ್ಯ ಇರ್ಬೋದು, ಅಥವಾ ಆರ್ ಜೆ ಪೃಥ್ವಿ ಇರ್ಬೋದು, ಅಂಡ್ ಒಂದೆರಡು ಸರ್ಪ್ರೈಸ್ಗಳು ಇವೆ ಸಿನಿಮಾದಲ್ಲಿ. ಆ, ಒಟ್ಟಾರೆಯಾಗಿ ಈ ಸಿನಿಮಾ ಆ, ನನಗೆ ಕೊಟ್ಟಿರುವ ಕಾನ್ಫಿಡೆನ್ಸು ಈ ಪರ್ಫಾರ್ಮೆನ್ಸ್ಗಳಿಂದ ಬಂದಿರೋದು. ನನಗೆ ಆ ಕಾನ್ಫಿಡೆನ್ಸು ಇಷ್ಟು ಒಳ್ಳೆ ಕಲಾವಿದರಿರುವಾಗ, ಈಗ ನಾ ಮೂರು ಜನ ನಾಲ್ಕು ಜನ ಆ, ಮ್, ಇಲ್ಲಿ ಬಂದು ನಿಂತು ಕೂಡ ಮಾತಾಡಿದ್ರು. ಇಷ್ಟು ಒಳ್ಳೆ ಕಲಾವಿದರಿರುವಾಗ, ಅವರು ಇಷ್ಟು ಅದ್ಭುತವಾಗಿ ಪ್ರಿಪೇರ್ ಆಗಿ ಪರ್ಫಾರ್ಮ್ ಮಾಡಿರುವಾಗ, ಒಂದು ಕತೆ ಅದರಲ್ಲಿ ಲೋಪದೋಷಗಳಿದ್ರೂ ಕೂಡ ಅದು ನಿಮಗೆ ಕಾಣಿಸಲ್ಲ. ಅದನ್ನ ಮರೆಮಾಚೋ ತರ ಈ ಕಲಾವಿದರು ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಈ ಕಲಾವಿದರ ಪರ್ಫಾರ್ಮೆನ್ಸ್ಗೆ ನಿಮ್ಮ ಒಂದು ಸಪೋರ್ಟ್ ಇರಲಿ, ಮೆಚ್ಚುಗೆ ಇರಲಿ ಅಂತ ಕೇಳ್ಕೊತೀನಿ. ಆ, ಈಗ ನಾವು ಕ್ವಶನ್ ಅಂಡ್ ಆನ್ಸರ್ ಸೆಷನ್ ಇದ್ರೆ ಅದಕ್ಕೆ ಹೋಗ್ಬೋದು ಅಂತ ಅನ್ಕೋತೀನಿ.
ಹೌದು ಸರ್,
Thank you, thank you.
Thank you sir. ಒಂದು ಕಥೆಯನ್ನ ಜನರಿಗೆ ಬಹಳ